ಎಲ್ರಿಗೂ ನಮಸ್ಕಾರ. ನಾನು Shalini Anand, Shalini Anand YouTube ವ್ಲಾಗ್ಸ್ಗೆ ಆತ್ಮೀಯವಾದಂಥ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ನಿಂಬೆಹಣ್ಣು ಇತ್ತು, ಅದರಿಂದ ಸ್ವಲ್ಪ ಬಿಸಿನೀರಿಗೆ ನಿಂಬೆಹಣ್ಣು ಹಾಕೊಂಡು ಕುಡಿಯೋಣ.
ನಾನು ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಹೇಳಿ ಕುಡಿತಾ ಇದ್ದೀನಿ. ನಮ್ಮ ಯಜಮಾನ್ರಿಗೂ ಸಹ ಬಿಸಿನೀರು ಕಾಸ್ಕೊಟ್ಟು ಇಬ್ಬರು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಬಿಸಿನೀರೆಲ್ಲ ಕುಡಿದು ಸಿಂಪಲಾಗಿ ಸ್ವಲ್ಪ ಒಂದು ಪಲಾವ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಿದ್ದೀನಿ. ಪಲಾವ್ಗೆ ಬೇಕಾದಂಥ ತರಕಾರಿ, ಈರುಳ್ಳಿ, ಟೊಮೊಟೊ ಎಲ್ಲನೂ ಕಟ್ ಮಾಡಿ ಸೈಡಿಗೆ ಇಕ್ಕಿ ಒಂದು ಕುಟಾಣಿಗೆ ಒಂದು ಸ್ವಲ್ಪ ಶುಂಠಿ, ಎರಡಿಷ್ಟು ಬೆಳ್ಳುಳ್ಳಿ, ನಾಲ್ಕು ಮೆಣಸು, ಎರಡು ಲವಂಗ, ಒಂದು ಇಂಚು ಚಕ್ಕೆ ಎಲ್ಲ ಹಾಕಿ ಚೆನ್ನಾಗಿ ಸಣ್ಣಾಗೋವರೆಗೂ ಕುಟ್ಕೋತಾ ಇದ್ದೀನಿ. ಅದೆಲ್ಲ ಕುಟ್ಕೊಂಡಾದ್ಮೇಲೆ ಸೈಡಿಗಿಟ್ಟು ಒಂದು ಗ್ಯಾಸ್ ಮೇಲೆ ಕುಕ್ಕರ್ನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಪಲಾವ್ ಎಲೆ ಪಲಾವ್ ಎಲೆ ಹಾಕಿದ ಮೇಲೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಕಟ್ ಮಾಡ್ಕೊಂಡಿರೋಂಥ ತರಕಾರಿನ ಅದರೊಳಗಡೆ ಹಾಕಿ ಫ್ರೈ ಮಾಡ್ಕೊಂಡೆ. ಅದೆಲ್ಲ ಫ್ರೈ ಆದಮೇಲೆ ಕುಟ್ಟಿದಂಥ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕಿ ಅದರಲ್ಲಿ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿ, ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಅರ್ಧ ಸ್ಪೂನು ಧನಿಯಾ ಪುಡಿ ಮತ್ತು ಒಂದು ಚಿಟಿಕೆ ಅರಿಶಿಣ, ಹಾಗೆ ಗರಂ ಮಸಾಲ ಹಾಕಿ ಅವನು ಸಹ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಂಡು, ಟೊಮೊಟೊ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು, ನನಗೆ ನೀರು ಅಕ್ಕಿಗೆ ಎಷ್ಟು ಅಳತೆ ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೀರು ಕುದಿಯೋವರೆಗೆ ನಾನು ಬೇರೆ ಕೆಲಸನ ಮಾಡ್ಕೊತಿದ್ದೆ. ಅದು ನೀರು ಕುದಿ ಬಂದಮೇಲೆ ಅಕ್ಕಿನ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಹೊಡೆಸ್ದೆ. ನಂದು ಪ ತಿಂಡಿ ರೆಡಿ ಆಯಿತು. ಹಾಗೆ ನಾಳೆಗೆ ದೋಸೆಗೆ ಸ್ವಲ್ಪ ಅಕ್ಕಿ ನೆನೆಸೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಅಕ್ಕಿ, ಎರಡು ಸ್ಪೂನು ಹೆಸರುಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ, ಎರಡು ಸ್ಪೂನ್ ಮೆ ಇದು ಉದ್ದಿನಬೇಳೆ ಮತ್ತು ಒಂದು ಸ್ಪೂನ್ ಮೆಂತ್ಯ ಎಲ್ಲ ಹಾಕಿ ಚೆನ್ನಾಗಿ ತೊಳೆದು ಅಕ್ಕಿನೂ ಕೂಡ ನೆನೆಸಿಟ್ಟೆ. ತಿಂಡಿ ರೆಡಿ ಆಗಿರೋದ್ರಿಂದ ನಾವು ಸಹ ತಿಂಡಿ ಮಾಡ್ಕೊಂಡು, ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಬೇಗ ಕೆಲಸ ಎಲ್ಲ ಮುಗಿಸ್ಕೋಬೇಕು, ಮನೆ ಕ್ಲೀನಿಂಗ್ ಎಲ್ಲ ಇರುತ್ತೆ ಅಂತ ಹೇಳಿ ಇಬ್ಬರು ತಿಂಡಿನ ಮಾಡಿಕೊಂಡು ನನ್ನ ಮಗಳಿಗೂ ಸಹ ತಿಂಡಿ ಎಲ್ಲ ತಿನ್ನಿಸ್ದೆ. ಸ್ವಲ್ಪ ಅದು ಇದು ಮಾತಾಡ್ಕೊಂಡು ತಿಂಡಿ ಎಲ್ಲ ಮುಗಿಸಿ ನೆಕ್ಸ್ಟು ಸ್ವಲ್ಪ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ಕೊತಿದ್ದೀನಿ. ತರಕಾರಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತರಕಾರಿ ಕಟ್ ಮಾಡ್ಕೊತಿದ್ದೆ. ನನ್ನ ತರಕಾರಿಗಳೆಲ್ಲ ಮೊಳಕೆ ಬಂದಿತ್ತು, ಅದರಿಂದ ಮೊಳಕೆ ಬಂದಿರೋ ನಾನು ಇಡ್ಬೋದು ಅಂತ ಹೇಳಿ ಸೈಡಿಗೆ ನೀಟಾಗಿ ಕಟ್ ಮಾಡಿ ತೆಗೆದಿಡ್ತಾ ಇದ್ದೀನಿ. ಹಾಗೆ ತರಕಾರಿಗಳೆಲ್ಲನೂ ಕಟ್ ಮಾಡ್ಕೊಂಡು ಆಯಿತು. ಇವಾಗ ಒಂದು ಮಿಕ್ಸಿ ಜಾರ್ಗೆ ಒಂದು ಸಣ್ಣ ಟೊಮೊಟೊ, ಒಂದು ಚಿಕ್ಕ ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಎರಡೆಷ್ಟು ಬೆಳ್ಳುಳ್ಳಿ, ಒಂದು ಮುಷ್ಟಿಯಷ್ಟು ತೆಂಗಿನಕಾಯಿ, ಮನೇಲೇ ಮಾಡಿಸಿರೋ ಒಂದು ಸ್ಪೂನ್ ಧನಿಯಾ ಪುಡಿ, ಮನೇಲೇ ಮಾಡಿಸಿರೋ ಖಾರ ಪುಡಿ ಎಲ್ಲ ಹಾಕಿ ನೀರು ಹಾಕಿ ರುಬ್ಕೊಂಡೆ. ರುಬ್ಕೊಂಡಾದಮೇಲೆ ಒಂದು ಮಿಕ್ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ರುಬ್ಬಿರೋಂಥ ಸ್ವಲ್ಪ ಖಾರ ಹಾಕಿ, ಕಟ್ ಮಾಡ್ಕೊಂಡಿರೋಂಥ ತರಕಾರಿಗಳೆಲ್ಲನೂ ಹಾಕಿದೆ. ಬೆಳಗ್ಗೆನೇ ಕಡಲೆಕಾಳು ಮತ್ತು ಬಟಾಣಿ ಕಾಳನ್ನ ನೆನೆಸಿಟ್ಟಿದ್ದೆ, ಅವನು ಸಹ ಅದರೊಳಗಡೆ ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಕುಕ್ಕರ್ ಮುಚ್ಚಳನ ಒಂದು ನಿಮಿಷ ಮುಚ್ಚಿದ್ದೆ. ಅದು ಫ್ರೈ ಆಗಿತ್ತು. ಫ್ರೈ ಎಲ್ಲ ಆದಮೇಲೆ ರುಬ್ಬಿರೋ ಅಂಥ ಮಸಾಲನ ಅದರೊಳಗಡೆ ಹಾಕಿ ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಹೊಡೆಸ್ದೆ. ನಂದು ಮಧ್ಯಾಹ್ನಕ್ಕೆ ಸಾಂಬಾರು ಸಹ ರೆಡಿ ಆಯಿತು. ಇವಾಗ ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಮನೆ ಕ್ಲೀನ್ ಮಾಡ್ತೀನಿ ಮನೆ ಕ್ಲೀನ್ ಮಾಡ್ತಿದ್ದೀನಿ. ನನ್ನ ಲಾಗಲ್ಲಿ ನನ್ನ ಮಗಳು ಕೂಡ ಲಾಗ್ನ ಮಾಡ್ತಿದ್ದಾಳೆ.
ಅಡುಗೆ ಮನೆಯಲ್ಲೇ ಮುಗಿಸಿ ಇವಾಗ ಸ್ವಲ್ಪ ರೂಮ್ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ರೂಮ್ ಕ್ಲೀನಿಗೆ ಬಂದಿದ್ದೀನಿ. ರೂಮಲ್ಲೆಲ್ಲ ಸಿಕ್ಕಾಪಟ್ಟೆ ಹಾಸಿಗೆ ಮೇಲೆಲ್ಲ ಮಕ್ಕಳೆಲ್ಲ ಓಡಾಡೋದ್ರಿಂದ ಸಖತ್ತು ಮಣ್ಣಿತ್ತು, ಅದನ್ನು ಸಹ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ತಿದ್ದೀನಿ.
ಇದು ಗೊಂಬೆದಿದು ಆರ್ಟ್, ಅದಕ್ಕೆ ಅದ್ರ ಆರ್ಟ್ ಅದಕ್ಕೆ ಇಡ್ತಾ ಇದ್ದೀನಿ.
ಪೆನ್ಸಿಲ್ ಕೊಡಿ.
ಪೆನ್ಸಿಲ್ ಏನಕ್ಕಪ್ಪ?
ಬರೆಯಕ್ಕೆ.
ಏನು ಬರೀತೀರಾ?
ಎ ಬಿ ಸಿ ಡಿ ಏನಾದ್ರು ಬರ್ತೀನಿ.
ಎ ಬಿ ಸಿ ಡಿ ಏನಾದ್ರು ಬರೀತೀರಾ?
ಹಾಂ, ಕೊಡು ಬಂದೆ. ಪಿಂಕ್ ಕಲರ್ದ, ಪಿಂಕ್ ಕಲರ್ದೆಲ್ಲ.
ಎಲ್ಲ ಹಿಂದೆ ಕೂತ್ಕೋ, ಸ್ವಲ್ಪ ಬೆಡ್ ಕ್ಲೀನ್ ಮಾಡ್ಕೊತೀನಿ.
ವಾ ಆ
ಸಾರಿ ಬಂಗಾರಿ.
ಸೊಕೆ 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 ನನ್ನ ಪಿಸೋಕೆ ಮಮ್ಮಿ ಕೊಡಿ, ಮಮ್ಮಿ ಕೊಡಿ, ಮಮ್ಮಿ ಕೊಡಿ, ಮಮ್ಮಿ ಕೊಡಿ, ಮಮ್ಮಿ ಕೊಡಿ, ಮಮ್ಮಿ ಕೊಡಿ, ಮಮ್ಮಿ. ಬ್ಲ್ಯಾಕ್ ಕಡ ಮಮ್ಮಿ
ಹ್ಞೂ
ಪೆನ್ಸಿಲ್ ಕೊಡಿ. ನಮಗೆ ನಮ್ಮೆಲ್ಲಿಗೂ ಸಂಸಾರ ನಿಧಾನಕ್ಕೆ ಮಾಡೋದು. ಏನ್ ಮಾಡೋದು? ಹಸಿ ಸಂಧಿ ಮಾಡೋದು. ಹಾಗೆ ಬಗ್ಗೆ ದುಡ್ಡು ಅಂಬಳ ವಡೆ ಇಕ್ಕಿ. ಮಮ್ಮಿ ಫಿಶ್ ಬೇಕು.
ಹ್ಞೂ
ಫೀಸ್ ಬೇಕು ಮಮ್ಮಿ. ಇವಾಗ ಇವತ್ತು ಬಾಗ್ಲೋಸರ್ ಅಂತ,
ಹ್ಮ್
ಇವತ್ತು ಬಾಗ್ಲೋಸರ್ ಅಂತ
ಹ್ಮ್
ಮಮ್ಮಿ, ಬಾಗ್ಲೋಸರ್ ಅಂತ ಇವತ್ತು.
ಎಂತಕ್ ಬಾಗ್ಲೊಚ್ಚರಂತಪ್ಪ?
ಹೇಳಿ ಮಮ್ಮಿ.
ಏನಕ್ಕೆ ಬಾಗ್ಲೊಚ್ಚಿರೋದು?
ಹೇಳಿ ನೀವೇ, ನೀವ್ ಹೇಳಿ ಮಮ್ಮಿ, ನೀವ್ ಹೇಳಿ.
ಸರಿ, ನಾನು ಹೇಳ್ತೀನಿ. ಏನ್ ಬಾಗ್ಲೊಚ್ಚೋರೆ ಅಂತ ಹೇಳು. ಒಚ್ಚೆಯವರೋ ಇಲ್ವೋ ಅಂತ ನಾನು ಆಮೇಲೆ ಹೇಳ್ತೀನಿ ನಿಮಗೆ. ಎಲ್ಲ ಒಂದು ಕಡೆಯಿಂದ ಕಸ ಗುಡಿಸಿ ಎಲ್ಲ ಒರೆಸ್ತಾ ಇದ್ದೀನಿ. ಒರೆಸೆಲ್ಲ ಮುಗೀತು. ಇನ್ನೇನಿದ್ರು ಸ್ನಾನ ಮಾಡಿ ಪೂಜೆ ಮಾಡಬೇಕು ಅಷ್ಟೇ. ನಮ್ಮ ಯಜಮಾನ್ರಿಲ್ಲ, ಅವರು ಸಹ ಫ್ರೆಂಡ್ ಬರ್ತಡೇ ಇದೆ ಅಂತ ಹೊರಗಡೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ಪೂಜೆ ಮಾಡಬೇಕು. ಅದನ್ನು ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಈ ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ.